ಪ್ರಸವ ವೇದನೆಯನ್ನು ದಾಟಿ ಕೊನೆಗೆ ಹೆತ್ತ ಮಗು ನನ್ನ ಮಾಧ್ಯಮ ನಮಗೆ ತಾಯಿ ಮಡಿಲು, ನಾವು ಮಾಧ್ಯಮದವರೇ ಆದ್ದರಿಂದ ನಿಮ್ಮ ಮಡಿಲಿಗೆ ಈ ಚಿತ್ರವನ್ನು ಈಗ ಹಾಕಿದ್ದೇವೆ. ಹಾಗಾಗಿ ಇದು ಪ್ರಚಾರ ಪ್ರಿಯತೆ ಅಲ್ಲ, ಇದು ಪ್ರಸಾರ ಪ್ರಿಯ. ನಾವೆಲ್ಲರೂ ಇದನ್ನ ಹೆಚ್ಚೆಚ್ಚು ಜನರು, ನಾವು ಯಾವಾಗಲೂ ಎಲ್ಲರೂ ಯೋಚನೆ ಮಾಡ್ತೇವೆ, ಸುಬ್ಬಣ್ಣ ಇಲ್ಲಿದ್ದಾರೆ, ಅದೆಲ್ಲ ಯೋಚನೆ ಮಾಡುತ್ತಿದ್ದೇನು ಅಂತಂದ್ರೆ, ನನ್ನ ಇಡೀ ತಂಡ ಇದೆ, ಎಲ್ಲ ತನ್ ತಂತ್ರಜ್ಞರು ಇಲ್ಲಿದ್ದಾರೆ. ನಾವು ಯೋಚನೆ ಮಾಡೋದೇ ಹೀಗೆ, ಈ ಮಾಧ್ಯಮ ಏಕಕಾಲಕ್ಕೆ ಸತ್ಪರಿಣಾಮವನ್ನು ದುಷ್ಪರಿಣಾಮವನ್ನು ಬೀರಬಲ್ಲಂಥದ್ದು. ಸತ್ಪರಿಣಾಮಕ್ಕಾಗಿನ ಕೆಲಸಗಳನ್ನು ಏಕೆ ಮಾಡಬೇಕು ಅನ್ನೋ ಉಮೇದಿಟ್ಕೊಂಡಂಥ ಒಂದು ಅವಧಿಗೆ ವಿಧಾನ ಪರಿಷತ್ತಿನ ಸದಸ್ಯರೂ ಆಗಿರುವಂತಹ ಮಾನನೀಯರಾದಂತಹ ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರು ಅವರ ಕನಸಿನ ಕೂಸು ಪದ್ಮಗಂಧಿ. ಆಗಲೇ ಅವರು ಹೇಳಿದ ಹಾಗೆ ಪದ್ಮಕ್ಕೆ ಸಂಬಂಧಪಟ್ಟ ಗಂಧ ಅಂದ್ರೆ ಪರಿಮಳವೂ ಇದೆ, ಆದರೆ ಸಂಬಂಧಪಟ್ಟ ಅನೇಕ ಸಂಗತಿಗಳನ್ನ ಹೆಕ್ಕಿ ತೆಗೆದು ಉತ್ಖನನ ಮಾಡಿದ ನಂತರ ಆದಂತಹ ಅನುಷ್ಠಾನ ಇದು. ಹಾಗಾಗಿ ಪದ್ಮಗಂಧಿಗೆ ತುಂಬಾ ವಿಶೇಷ ಚೌಕಟ್ಟು ಪ್ರಾಪ್ತವಾಗಿದೆ ಅಂತ ನಾವೇ ಹೇಳ್ಕೊಳ್ಳುವಷ್ಟು ಚಂದ ಅಂತ ಎಲ್ಲ ತಂತ್ರಜ್ಞರಲ್ಲಿ ಸೇರ್ಕೊಂಡಿದ್ದಾರೆ. ಇಂದಿನ ತಂತ್ರಜ್ಞರನ್ನ ಪರಿಚಯ ನಂತರ ಮಾಡ್ಕೊಳ್ಳುವಂತೆ. ಇದಿಷ್ಟೇ ಕ್ಲುಪ್ತವಾಗಿ ಸಾಕು ಅಂತ ಅನ್ಸುತ್ತೆ. ಇನ್ನು ಮುಂದೆ ಈಗ ಆಗ್ಬೇಕಾಗಿರುವಂಥದ್ದು ಇದಕ್ಕೆ ಸಂಬಂಧಪಟ್ಟಂತ ಗೀತ ಗುಚ್ಛದ ಅದು ಸಂಪ್ರೇಷಣೆ. ಇಲ್ಲಿ ನಾವು ಅದರ ಮುನ್ನೋಟ ಅಷ್ಟೇ ಮಾಡ್ತಾ ಇದ್ದೇವೆ. ಅದನ್ನ ಹಾಡುಗಳನ್ನ ಪ್ರೊಫೆಸರ್ ಸಲೀಲಾ ಅವರೇ ಬರ್ತಿದ್ದಾರೆ. ಕೆಲವು ಒಂದು ಹಾಡನ್ನು ಮಾತ್ರ ನಾನು ಬರೆಯೋಕೆ ಸಾಧ್ಯವಾಗಿದೆ. ಈ ಲಾವಣಿ ಮತ್ತೆ ಈ ಸೊಬಗು, ಸೊಗಸು, ಜಾನಪದ ಇತ್ಯಾದಿಗಳು ಎಲ್ಲವನ್ನೂ ಇಟ್ಟುಕೊಂಡಂತಹ ಮತ್ತೆ ಮಾಧ್ಯಮದ ನಿಜ ಬಳಕೆ ಏಕೆ ಬೇಕು, ಹೇಗಿರಬೇಕು ಅನ್ನೋದನ್ನ ಸಾರೋಕಾಗೂ ಇದು ಒಂದು ದೃಷ್ಟಾಂತವಾಗಿ ಇದು ಲಭ್ಯವಾಗುತ್ತೆ ಅನ್ನೋ ಒಂದು ಭಾವನೆ ನಮ್ದು. ಈ ಕಾರಣಕ್ಕಾಗಿ ಇಂದು ಇನ್ನೂ ಹೆಚ್ಚು ಸಮಯ ತೆಕ್ಕೊಳ್ಳದೆ ನೀವೆಲ್ಲರೂ ಬಂದಿದ್ದಕ್ಕಾಗಿ ವಿಶೇಷವಾದ ಆಭಾರ ಮತ್ತೆ ಮನ್ನಣೆಯನ್ನ ವ್ಯಕ್ತಪಡಿಸ್ತಾ, ಇಷ್ಟು ಸಂಖ್ಯೆ ನಾನು ನಿರೀಕ್ಷೆ ಮಾಡಿರಲಿಲ್ಲ, ಆದರೆ ಜಯಸೂರ್ಯರಿಗೂ ನಾನು ಹೇಳಬೇಕು ಧನ್ಯವಾದ. ತಾವು ಎಲ್ಲರೂ ಎಷ್ಟು ಕಾಲದಿಂದ ಬರೋದು ಸಲಹೆ ಬರ್ತಾ ಇದ್ದೀರಿ. ಈ ಚಿತ್ರವನ್ನು ದಯಮಾಡಿ ನಿಮ್ಮ ಮಡಿಲಿಗೆ ಹಾಕಿಕೊಂಡು ಹೆಚ್ಚು ಜನರನ್ನ ತಲುಪಿಸುವ, ಅಂದ್ರೆ ನಾವು ಚಿತ್ರ ಮಾಡಿದ್ದೇವೆ ಅಂತ ತಲುಪಿಸಿ ಎಲ್ಲರೂ ಹೇಳ್ತೇವೆ, ಇದು ಒಂದು ಕಾರಣ ಇದೆ ಇದಕ್ಕಾಗಿ. ಕಾರಣಂ ವಿನಾ ಕಾರ್ಯಂ ನಾಸ್ತಿ ಅನ್ನೋ ಹಾಗೆ ಇದಕ್ಕೊಂದು ಕಾರಣವಿರೋದ್ರಿಂದ, ಬಲವಾ ಬಲವಾದ ಕಾರಣ ಅಂತ ನಾವು ಅನ್ಕೊಂಡಿರೋದ್ರಿಂದ ನಿಮಗೂ ಹಾಗೆ ಅನ್ನಿಸಿದೆ ಅನ್ನೋದಾದ್ರೆ ದಯಮಾಡಿ ಹೆಚ್ಚು ಜನರನ್ನ ತಲುಪುವ ಹಾಗೆ ಇದನ್ನ ತಾವು ನಮಗೆ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತೇನೆ. ಈ
ಎಲ್ಲರಿಗೂ ಬೆಳ ಬೆಳಗ್ಗೆ ನಮ್ಮ ಕರೆಯನ್ನು ಹೋಗ್ಬಿಟ್ಟು ಬಂದಿರುವಂಥ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರಿ, ಈ ಹೊಸ ಚಿತ್ರ ಪದ್ಮಗಂಧಿ ಇದರ ಒಂದೆರಡು ಕುರಿತಾದಂಥ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಪದ್ಮಗಂಧಿ ಎಲ್ಲರಿಗೂ ಗೊತ್ತಿದೆ, ಪದ್ಮ ಪುಷ್ಪ ಗಂಧಿ ಅದಕ್ಕೆ ಸಂಬಂಧಪಟ್ಟಿದ್ದು. ಒಟ್ಟಿನಲ್ಲಿ ಕಮಲ ಪುಷ್ಪವನ್ನು ಕುರಿತಂತಹ ಚಿತ್ರ ಇದು. ಏನು ಒಂದು ಹೂವನ್ನು ಕುರಿತು ಚಿತ್ರ ಮಾಡೋದಾ, ಏನಿದೆ ಅದರಲ್ಲಿ ಅಷ್ಟೊಂದು ಅಂತೆಲ್ಲ ಖಂಡಿತ ಕೇಳೇ ಕೇಳ್ತಾರೆ. ಅದಕ್ಕೋಸ್ಕರವಾಗಿ ನಾನು ಪ್ರಾಸ್ತಾವಿಕವಾಗಿ ಪ್ರಾರಂಭದ ಸಂದರ್ಭದಲ್ಲಿ ಒಂದೆರಡು ಮಾತನ್ನು ಹೇಳ್ತಾ ಇದ್ದೇನೆ. ಈ ಕಮಲ ಪುಷ್ಪ ತುಂಬಾ ವಿಶೇಷವಾಗಿರುವಂತಹದ್ದು. ಈಗ ನೋಡಿ, ನಮ್ಮ ಪ್ರಕೃತಿನಲ್ಲಿ ಎರಡು ಹೂವು, ಹಕ್ಕಿ, ಈ ಜಗತ್ತನ್ನೇ ಸುಂದರಗೊಳಿಸಿರುವಂತಹ ಎರಡು ವಸ್ತುಗಳು, ಎಲ್ಲರಿಗೂ ಕೂಡ ಸಂತೋಷವನ್ನು ಕೊಡುವಂತಹದ್ದು. ಅದರಲ್ಲಿ ಹೂವುಗಳಂತೂ ಆಹ್ಲಾದತೆಯನ್ನು ಉಂಟು ಮಾಡುವಂತಹದ್ದು, ಅದರ ಪರಿಮಳದಿಂದ, ಅದರ ಒಂದು ದೃಷ್ಟಿಯಿಂದ, ಅದರ ಸೊಗಸಿನಿಂದ ಎಷ್ಟು ಕೋಮಲವಾಗಿರುವಂಥದ್ದು. ನಮ್ಮ ಜೀವನನೇ ಪಾವನವಾಗುತ್ತೆ, ಸಾರ್ಥಕವಾಗುತ್ತೆ ಪುಷ್ಪಗಳೊಡನೆ ಇದ್ರೆ ಅನ್ನೋಷ್ಟ್ರ ಮಟ್ಟಿಗೆ. ಹಾಗೆ ಸಹಸ್ರಾರು ಪುಷ್ಪಗಳಿರುವಾಗ, ಪ್ರಾಚೀನ ಕಾಲದಿಂದ ಇವತ್ತಿನವರೆಗೂ ಹೊಸ ಹೊಸ ಪುಷ್ಪಗಳ ಆವಿರ್ಭಾವ ಆಗ್ತಾ ಇರುವಾಗ ಈ ಕಮಲದ್ದೇನು ವಿಶೇಷ ಅಂತ ಸಹಜವಾಗಿ ಪ್ರಶ್ನೆ ಕೇಳ್ತೀವಿ. ಅದಕ್ಕೋಸ್ಕರವಾಗಿ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಈಗ ನೋಡಿ, ನಮ್ಮ ದೇಶದಲ್ಲಿ ಒಂದು ವಿಶೇಷ ಸ್ಥಾನ ಇದೆ ಈ ಕಮಲ ಪುಷ್ಪಕ್ಕೆ. ಹಾಗೆ ನೋಡಿದ್ರೆ, very few flowers have influenced civilizations and they have created an imprint on great civilizations. ಅದರಲ್ಲಿ ಕಮಲವೂ ಒಂದು. ಸೆವೆನ್ ಫ್ಲವರ್ಸ್ ಅಂತ ಒಂದು ಪುಸ್ತಕ ಸಿಕ್ತು ನನಗೆ. ಇದರಲ್ಲಿ ಅವರು ಏಳು ಪುಷ್ಪಗಳನ್ನ ಹೇಳ್ತಾರೆ, ಅದರಲ್ಲಿ ಕಮಲ ಒಂದು. ಈಜಿಪ್ಷಿಯನ್ ಸಿವಿಲೈಸೇಷನ್ ಅಲ್ಲಿ ಈ ನೀಲಕಮಲ, ನೈಲ್ ನದಿ ತೀರದಲ್ಲಿ ಬೆಳೆಯುವಂತಹ ನೀಲಕಮಲ ಒಂದು ವಿಶೇಷವಂತೆ. ನಮ್ಮ ದೇಶದಲ್ಲಿ ಹೀಗೆ ಇನ್ನು ಬೇರೆ ಬೇರೆ ದೇಶಗಳಲ್ಲಿದೆ. ನಮ್ಮ ದೇಶದಲ್ಲಂತೂ ಈ ಕಮಲಕ್ಕೆ ಎಲ್ಲ ವಿಧವಾದಂತಹ ಉಪಸ್ಥಿತಿನೂ ಇದೆ. ಅಂದ್ರೆ it is divine, it is spiritual, it is beautiful, it is significant, it is symbolic. ಏನ್ ಹೇಳ್ತೀರಾ ಇದರ ಬಗ್ಗೆ? ಒಂದೆರಡು ಅದಕ್ಕೆ ಸೂಚಕವಾಗಿ ಹೇಳ್ಬೋದು. ಈಗ ನೋಡಿ, ಸೃಷ್ಟಿ ಆರಂಭ ಆಗೋದು ಬ್ರಹ್ಮನಿಂದ ಅಂತ ಹೇಳ್ತೀವಿ ನಾವು. ಆ ಬ್ರಹ್ಮನೇ ಸರಸಿಜಾಸನ, ಪದ್ಮನಾಭ ಅದರಲ್ಲಿ ಕೂತಿರುವಂತ ತಿರುವನಂತಪುರದಲ್ಲಿ ಪದ್ಮನಾಭ ಟೆಂಪಲ್ ಇದೆ. ಅಂದ್ರೆ ಸೃಷ್ಟಿಕರ್ತನ ಆಸನವೇ ಸರಸಿ ಅಂತ, ಅಂದ್ರೆ ಸರಸಿಜಾಸನ, ಕಮಲಾಸನ ಅಂತ. ಅಲ್ಲಿಂದ ಆರಂಭವಾಗಿ ಇವತ್ತು ನಾವು ಸಿನಿಮಾ ಮಾಡ್ತಿದ್ದೀವಲ್ಲ, ಈ ಸಿನಿಮಾದ ಬೆಸ್ಟ್ ಅವಾರ್ಡ್ಸ್ ಏನ್ ಹೇಳಿ? ಗೋಲ್ಡನ್ ಲೋಟಸ್ ಅಲ್ವೇ? ಇಲ್ಲಿವರೆಗೂ, ಅಲ್ಲಿಂದ ಹಿಡಿದು ಇವತ್ತಿನವರೆಗೂ ಈ ಕಮಲದ ಪ್ರೆಸೆನ್ಸ್ ಅನ್ನ, ಇದರ ಉಪಸ್ಥಿತಿಯನ್ನ, ಇದರ ವಿಶೇಷ ಸ್ಥಾನವನ್ನ ಎಷ್ಟು ಚೆನ್ನಾಗಿ ಉಳಿಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ ನೋಡಿ ಅಂತ. ಅದು ಒಂದು. ಇದ್ ಆದ್ರಿಂದ ಅದರ ಜೊತೆಗೆ ಈ ಸಿವಿಲಿಯನ್ ಅವಾರ್ಡ್ಸ್ ಇದೆಯಲ್ಲ, ಇದನ್ನ ನೋಡಿ, ಪದ್ಮ, ಪದ್ಮಭೂಷಣ, ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಇದೆಲ್ಲವೂ ಕೂಡ ಕಮಲವೇ. ನನ್ಗೆ ಬಹಳ ಆಶ್ಚರ್ಯ ಆಯ್ತು. ನಾನು ಇದ್ರ ಬಗ್ಗೆ, ನಾನು ಸಂಸ್ಕೃತದ ವಿದ್ಯಾರ್ಥಿ, ಭಾಷೆಗಳನ್ನ ಸ್ವಲ್ಪ ಆಸಕ್ತಿಯಿಂದ ನೋಡ್ತಾ ಇರ್ತೇನೆ. ಇದು ನನಗೆ ಬಹಳ ಕುತೂಹಲಕರವಾಗಿ ಕಾಣ್ತು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಇದನ್ನ ನಮ್ಮ ದೇಶದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಸಭ್ಯತೆಯಲ್ಲಿ, ನಮ್ಮ ಈ ಸಹಸ್ರಾರು ವರ್ಷಗಳ ಪಯಣದಲ್ಲಿ ಇಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರಲ್ಲ, ಏನಿರ್ಬೋದು ಇದರ ಮುಖ್ಯತೆ, ಪ್ರಾಮುಖ್ಯ ಏನಿರ್ಬೋದು ಅಂತ ಸ್ವಲ್ಪ ನಾನು ಆಲೋಚನೆ ಮಾಡಕ್ ಹೋದಾಗ ತುಂಬಾ ವಿಷಯಗಳು ಹೊರಗೆ ಬಂತು. ತಂತ್ರ, ಮಂತ್ರ, ಸಾಹಿತ್ಯ, ಸಂಗೀತ, ನೃತ್ಯ, ಕಲೆ, ಯಾವುದು ಬೇಕು ನಿಮಗೆ, ಆಯುರ್ವೇದ, ಪ್ರತಿಯೊಂದರಲ್ಲೂ ಕೂಡ ಕಮಲ ಪುಷ್ಪದ ಉಪಸ್ಥಿತಿ ಇದೆ. ಅದರ ಪ್ರಯೋಜನಗಳನ್ನ ನಾವು ಪಡ್ಕೊಳ್ತಾ ಇದ್ದೀವಿ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಯ್ತು. ಅದನ್ನೆಲ್ಲ ಸೇರಿಸಿ ಇದು ತುಂಬಾ ಸೊಗಸಾಗಿರುವಂತಹ ಒಂದು ಚಿತ್ರವಾಗಬಹುದು ಇದನ್ನೆಲ್ಲ ಹೇಳಿದ್ರೆ ಅಂತ.
ಅದಕ್ಕೋಸ್ಕರವಾಗಿ ಚಿತ್ರ ಮಾಡೋದಕ್ಕೆ ಹೊರಟಿದ್ದು. ಆದ್ರೆ ಚಿತ್ರ ಸುಮ್ ಸುಮ್ನೆ ಆಗೋದಿಲ್ಲ, ಬರೀ ಮಾಹಿತಿ ಕೊಟ್ರೆ ಚಿತ್ರ ಆಗೋದಿಲ್ಲ. ಸಿನಿಮಾ ನೋಡಿರೋರು ನಿಮ್ಗೆಲ್ಲರಿಗೂ ಗೊತ್ತು. ಅದನ್ನ ಸುಂದರವಾದಂತ ಕಥೆಯಾಗಿ ಹೇಗೆ ಹೆಣಿಬೇಕು ಅನ್ನೋದಕ್ಕೆ ನಾನು ಸುಚೇಂದ್ರ ಪ್ರಸಾದ್ ಅವರನ್ನ ಸಹಾಯ ತಗೊಂಡೆ. ಅವರು ತುಂಬಾ ಸೊಗಸಾದಂತಹ ರೀತಿಯಲ್ಲಿ ಅದನ್ನು ಮಾಡಿದ್ದಾರೆ. ಇವತ್ತು ಇಲ್ಲಿ ಕೂತ್ಕೊಂಡು ನಿಮ್ಮೆಲ್ಲರ ಮುಂದೆ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ನಿರ್ದೇಶಕರಾದಂತಹ ಇವರಿಗೆ ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು, ಈ ಕಮಲ ಪುಷ್ಪ ಇನ್ ಒಂದೇ ಒಂದು ಹೇಳ್ತೀನಿ, ಎಲ್ಲ ಚಿತ್ರದಲ್ಲಿ ಬರುತ್ತೆ. ಈಗ ನೋಡಿ, ಮಹಾಭಾರತದಲ್ಲಿ ನಮ್ಗೆ ವಾರ್ಫೇರ್ ಡಿಸ್ಕ್ರಿಪ್ಷನ್ಸ್ ಎಲ್ಲ ಬರುತ್ತೆ. ಅದರಲ್ಲಿ ವ್ಯೂಹಗಳ ರಚನೆ ಬೇಕಾದಷ್ಟು ಮಾಡ್ತಾರಲ್ವಾ. ಅದರಲ್ಲಿ ಗರುಡ ವ್ಯೂಹ ಇದೆ, ಚಕ್ರವ್ಯೂಹ ಅಂತ ಎಲ್ಲರೂ ಕೇಳೇ ಇದ್ದೀರಿ, ಪದ್ಮವ್ಯೂಹ ಅಂತಿದೆ. ನೀವು ಯೋಗ ತಗೊಳ್ಳಿ, ನಾನು ತಂತ್ರ ಮಂತ್ರ ಯೋಗ ಅಂತೆಲ್ಲ ಹೇಳದ್ನಲ್ಲ, ಅದಕ್ಕೆ I am just illustrating my mentioning of points. ಏನಂತ ಹೇಳಿದ್ರೆ, ಈ ಇದರಲ್ಲಿ ಎತ್ತುಕೊಳ್ತಾನೆ ಯೋಗದಲ್ಲಿ ಪದ್ಮಾಸನ ಅಂತ ಹಾಕ್ತಾರೆ. ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಾರೆ. ಪದ್ಮಾಸನ ಪದ್ಮಾಸನ ಒಂದು ಸ್ಥಿರವಾದ್ರೆ ಮಿಕ್ಕ ಎಲ್ಲ ಯೋಗಾಸನಗಳು ಸುಲಭ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಹೀಗೆ ಯಾವುದೇ ತಗೊಳ್ಳಿ, ಎಲ್ಲವೂ ಕೂಡ ಅದು ದೇಹಕ್ಕೆ, ನಮ್ಮ ಮನಸ್ಸಿಗೆ ಉಪಯೋಗವಾಗುವಂತ, ಸ್ವಾಸ್ಥ್ಯವನ್ನು ನೀಡುವಂತ ಎಲ್ಲದಲ್ಲೂ ಕೂಡ ಪದ್ಮದ ಸಂಬಂಧ ಇದೆ ಅನ್ನೋದು. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮನಸ್ಸನ್ನು ಆಕರ್ಷಿಸಿದ್ದು ಅಂತ ಹೇಳಿದ್ರೆ, ಏಯ್ಟೀನ್ ಫಿಫ್ಟಿ ಸೆವೆನ್ ವಾರ್ ಎಲ್ಲರಿಗೂ ಗೊತ್ತಿದೆ ಅಲ್ವಾ? It is described as the first independence war ಅಂತ. ಅದಕ್ಕಂತೂ ಮೊದಲು ಇತ್ತು, ತಾತ್ಯಾ ಟೋಪೆ, ಮಂಗಲ್ ಪಾಂಡೆ ಇವರೆಲ್ಲ ಸೇರ್ಕೊಂಡು ಮಾಡಿದ್ದು, ಝಾನ್ಸಿ ರಾಣಿ, ನಾನಾ ಸಾಹೇಬ್ರು ಇವರೆಲ್ಲ. ಇಲ್ಲಿ ಆಶ್ಚರ್ಯಕರವಾದಂತಹ ಒಂದು ಘಟನೆ ನಡೀತು, ಬಹುಶಃ ಜಗತ್ನಲ್ಲಿ ಎಲ್ಲೂ ಇರೋದಿಲ್ಲ. ಏನಂತ ಹೇಳಿದ್ರೆ, ಅವತ್ತಿನ ಕಾಲಕ್ಕೆ ಈಸ್ಟ್ ಇಂಡಿಯಾ ಕಂಪನಿ ನಮ್ಮಲ್ಲಿ ಇತ್ತಲ್ಲ, East India Company under the East India after Sirajuddin ಇದು ಆದ್ಮೇಲೆ, ಕ್ಲಾಸಿಕ್ ಅದನ್ನ ಆದ್ಮೇಲೆ ಮರಾಠರ ಕೈಯಲ್ಲಿ ಸಾಕಷ್ಟು ಶಕ್ತಿ ಇದ್ರು ಕೂಡ ಬ್ರಿಟಿಷರು ತಗೊಂಡ್ಬಿಟ್ರು. ಈಗ ಅವ್ರು ಎಷ್ಟು ಇವರ ಅಟ್ರಾಸಿಟೀಸ್ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ನಿಜವಾಗ್ಲೂ ಈ ತಾತ್ಯಾ ಟೋಪೆ ಇಂಥವ್ರಿಗೆಲ್ಲ ನಾವು ಇಷ್ಟೆಲ್ಲ ಚೆನ್ನಾಗಿದ್ದವ್ರು ಈ ರೀತಿ ಆಗ್ಬೇಕಂತ ಅವರು ಸಿಡಿದೇಳ್ತಾರೆ. ಆ ಸಂದರ್ಭದಲ್ಲಿ ಇಡೀ ಸೈನ್ಯ ಬ್ರಿಟಿಷರ ಕೈಯಲ್ಲಿತ್ತು. ಇವರು ಸಿಡಿದೆದ್ದು ಏನ್ ಮಾಡೋದು? ಕೋಪ ಬಂದ್ರೆ ಮೈ ಪರ್ಚ್ಕೊಳಕ್ಕಾಗತ್ತಾ? ಅವ್ರು ಯುದ್ಧ ಮಾಡಕ್ ಹೋಗ್ತಾರೆ. ಯುದ್ಧ ಮಾಡ್ಬೇಕಾದ್ರೆ ಸೈನ್ಯ ಬೇಕಲ್ಲ, ಆ ಸೈನ್ಯವನ್ನ ಹೇಗ್ ಜಮಾಯಿಸೋದು? ಯಾಕೆಂದ್ರೆ ಇದ್ದಿದ್ದ ಸೈನ್ಯ ಎಲ್ಲವೂ ಕೂಡ ಬ್ರಿಟಿಷರ ಕೈಯಲ್ಲೇ ಇದೆ. ಅದಕ್ಕೋಸ್ಕರವಾಗಿ they use lotus. Operation Red Lotus ಅಂತ ಒಂದು ಪುಸ್ತಕ ಬಂದಿದೆ. ಆ ತಾತ್ಯಾ ಟೋಪೆ ವಂಶಸ್ಥರು ಬರ್ದಿದ್ದಾರೆ. ಯುನೋ how ಒಳ್ಳೆ ಜೀನಿಯಸ್ ಥಿಂಗ್ ಅಂತ ಅನ್ಸುತ್ತೆ ನನ್ಗೆ. ಅವರು ಈ ಬೆಟಾಲಿಯನ್ಗಳಿಗೆ ಇಪ್ಪತ್ತು ಜನ ಮೂವತ್ತು ಜನ ಕವಾಯತುಗಳು ಮಾಡಿಸ್ತಾ ಇರ್ತಾರಲ್ಲ, ಅಲ್ಲಿಗೆ ಒಂದು ಅಲಾಂಗ್ ವಿತ್ the stock, ಅಂದ್ರೆ ದಂಟಿನ ಸಮೇತ ಕಮಲ ಪುಷ್ಪಗಳನ್ನ ಕಳಿಸೋದು. ಅವರು ಮಾಡ್ತಾ ಇರುವಾಗ ಫಸ್ಟ್ ಇರೋನ್ ಹತ್ರ ಕೈಯಲ್ಲಿ ಹೇಳೋದು, ಅಲ್ಲಿ ಇರೋರೆಲ್ಲ ಇವರೇ, ಯಾರು ಇಂಡಿಯನ್ಸ್, ಭಾರತೀಯರೇ. ಅವ್ರ ಕೈ ಕಿವಿಯಲ್ಲಿ ಹೇಳೋದು, ನೋಡಪ್ಪ ಇದರಲ್ಲಿ ಪುಷ್ಪ ತಗೋ, ದಂಟನ್ನು ಪಾಸ್ ಮಾಡು ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆವಾಗ ಎಲ್ಲದನ್ನೂ ಅವರು ತಗೊಳ್ತಾರೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಯಾರ್ಯಾರು ಪುಷ್ಪನ ದಂಟಿಂದ ತಗೊಳ್ತಾರೋ ಅವರು ಈ ಯುದ್ಧದಲ್ಲಿ ಭಾರತೀಯರು ಬ್ರಿಟಿಷರ ಮೇಲೆ ಮಾಡ್ತಾ ಇರುವಂತ ಯುದ್ಧದಲ್ಲಿ ಭಾಗಿಯಾಗ್ತಾರೆ ಅಂತ ಸಂದೇಶವನ್ನು ಕೊಡ್ತಾ ಇದ್ದಾರೆ.
ಆ ರೀತಿಯಲ್ಲಿ ಆಪರೇಷನ್ ರೆಡ್ ಲೋಟಸ್, ಅದಕ್ಕೂ ಲೋಟಸ್ ಏನಾ? See, lotus is a flower, it is a delicate flower, it's a beautiful flower, it's a divine flower, it's spiritual significance. ಆದ್ರೆ ಯುದ್ಧಕ್ಕೂ ಕೂಡ ಅದೇ ಬೇಕಾಯ್ತಾ? This is something which impacted me a lot ಅಂತ ಹೇಳ್ಬೋದು. ಅದರಿಂದ ತಗೊಂಡು ಕೂಡ ನಾವು ಮಾಡಿದ್ದೀವಿ. ಸೊ ಈ ಈ ಅಂಶವನ್ನು ಕೂಡ ನಮ್ಮ ಚಿತ್ರದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಹೀಗೆ ಎಲ್ಲಿಂದ ಹೇಳಿದ್ರು ನಾವು ಅದರಲ್ಲಿ ಬರುತ್ತೆ, ರಣಾಂಗಣದಿಂದ ಕ್ರೀಡಾಂಗಣದವರೆಗೆ ಎಲ್ಲಿ ನೋಡಿದ್ರು ಕೂಡ ನಿಮಗೆ ಕಮಲದ ಹ ಅದು ಅದು ನಾವು ಗಣಿಸೇ ಇಲ್ಲ ಸರ್.
ರಾಜಕೀಯದಲ್ಲಿ ಇದೆಯಲ್ಲ ಬಿಜೆಪಿ ಬಿಜೆಪಿ
ನೋಡಿ, ನೀವು ಹೇಳ್ತಾ ಇದ್ದೀರಿ. Actually I started so actually ಅದು ಬಿಜೆಪಿ ಬಂದಿದೆ ಯಾವಾಗ್ರಿ? ಎಂಬತ್ನಾಲ್ಕು, ಇದಿರೋದು ಸಾವಿರಾರು ವರ್ಷಗಳಿಂದ. So it is not of
award, Swarna Kamala award ಕೊಡ್ತಾರೆ. ಸ್ವರ್ಣ ಕಮಲ ಅವಾರ್ಡ್
ಸಿನಿಮಾದ ಹೇಳಿ ನೀವು, ಬಿಜೆಪಿ ಯಾಕೆ ಹೇಳ್ತೀರಾ?
ಅಲ್ಲ, ಸ್ವರ್ಣ ಕಮಲ ಅವಾರ್ಡ್ ಅವಾರ್ಡ್.
ಅದನ್ನೇ ಸ್ವರ್ಣ ಕಮಲ, ರಜತ ಕಮಲಗಳನ್ನೇ ಕೊಡ್ತೀರಿ. ಅಲ್ಲಿಂದ ಬ್ರಹ್ಮನಿಂದ ಹಿಡಿದು ಸೃಷ್ಟಿಕರ್ತನಿಂದ ಹಿಡಿದು ಇವತ್ತು ಸಿನಿಮಾ ಅವಾರ್ಡ್ಗಳವರೆಗೆ ನಮಗೆ ಕಮಲನೇ ಬೇಕಾಯ್ತಲ್ಲ ಅನ್ನೋದು ತುಂಬಾ ಆಶ್ಚರ್ಯಕರವಾಗಿ ಕಂಡು ತುಂಬಾ ಕುತೂಹಲ ಮೂಡಿ ನಾನು ಅದರ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿ ಎಲ್ಲ ಹುಡುಕಿ ಯಾದಿ ವಿಷಯಗಳನ್ನೆಲ್ಲ ಸಂಗ್ರಹಿಸಿ, ಆಯುರ್ವೇದದಲ್ಲಂತೂ ನೀವು ನೋಡ್ಬೇಕು ಕಮಲವಿಲ್ಲದ ಕಮಲದ ಔಷಧಿಗಳು ಎಷ್ಟು ಅದ್ಭುತವಾಗಿದೆ ಅಂತ. ಹೀಗೆ ಇದನ್ನ ಚಿತ್ರ ಮಾಡೋದು ಅಷ್ಟು ಸುಲಭ ಅಲ್ಲ, ಮಾಹಿತಿ ಕಲೆ ಹಾಕ್ಬೋದು, ಆದ್ರೆ ಅದನ್ನ ಆಕರ್ಷಕವಾದಂತಹ ಸಿನಿಮಾ ಮೀಡಿಯಂ ಅಲ್ಲಿ ತರೋದು ಕಷ್ಟದ ಕೆಲಸ. ನಾನು ಸಿನಿಮಾದವಳಲ್ಲ, I am a scholar, I was a professor, of course ಈಗಲೂ ಪ್ರೊಫೆಸರ್ ಗಿರಿ ಮಾಡ್ತಾ ಇರ್ತೀನಿ. ಆದ್ರೆ ಸಿನಿಮಾ ಮಾಡ್ಬೇಕಾದ್ರೆ ಯಾರು ಅಂತ ಕೇಳಿದಾಗ ನನಗೆ ಸುಚೇಂದ್ರ ಪ್ರಸಾದ್ ಅವರು ಅವರ ಸಮ್ಮತಿಯನ್ನು ಕೊಟ್ಟರು. ಅದರ ಜೊತೆಗೆ ಪ್ರೋತ್ಸಾಹವನ್ನು ನೀಡಿ ಇದನ್ನ ಮಾಡೋಣ ಅಂತ ತುಂಬಾ ಪ್ರಯತ್ನ ಪಟ್ಟು ಮನಸ್ಸು ಅವರ ಎಲ್ಲವನ್ನೂ ಹಾಕಿದ್ದಾರೆ ಇದಕ್ಕೆ ಅಂತ. Really I am very very grateful to Suchendra. ಯಾಕೆಂತ ಹೇಳಿದ್ರೆ, see, conceiving ideas is quite easy in the sense ನಮ್ಗೇನೋ ಒಂದು ಪ್ಯಾಷನ್ ಇದ್ರೆ ಯಾವ್ದಾದ್ರು ಅದ್ರ ಬಗ್ಗೆ ಬೇಕಾದಷ್ಟು ಅಧ್ಯಯನ ಮಾಡಿ ನಾವು ತಲೆಗಳಿಗೆ ಹಾಕೋಬಹುದು. ಆದ್ರೆ ಅದನ್ನ ಜನರಿಗೆ ಆಕರ್ಷಕವಾಗಿ ತೋರಿಸೋ ಹಾಗೆ, ಏನ್ ಒಂದ್ ಗಂಟೆ ಸಿನಿಮಾ ಸುಮ್ನೆ ನೋಡ್ತಾರ ಜನ, ಅದಕ್ಕೂ ಒಂದು ವಿಶೇಷ ಇರ್ಬೇಕು, ಆಕರ್ಷಣೆ, ಆ ಸೆಳೆತ ಇರೋ ಹಾಗೆ ಸುಂದರವಾಗಿ, ಅದ್ರ ಜೊತೆಗೆ ನಮ್ಮ ಏನು ಮೂಲ ಸ್ರೋತಸ್ಸಿದೆ ಅದನ್ನ ತಪ್ಪದೆ ಅದನ್ನೂ ಇಟ್ಕೊಂಡು, what I mean is cinema is enter according to me it's entertainment, enlightenment and educative. ಇದು ಮೂರು ಆಗಿದ್ರೆ ಮಾತ್ರ ಸಿನಿಮಾ ಅಂತ ನನ್ನ ಲೆಕ್ಕದಲ್ಲಿ. ಇದು ಮೂರು ಇರಬೇಕು, ಒಂದ್ ಸಂದೇಶ ಕೊಡ್ಬೇಕು. ಸುಮ್ಮನೆ ತ್ರೀ ಅವರ್ಸ್ ಕೂತ್ಕೊಂಡು ಸಿನಿಮಾ ಹಾಲಲ್ಲಿ ಟೈಮ್ ವೇಸ್ಟ್ ಮಾಡಬಾರ್ದು ನಾವು. ಇಂಥ ಒಂದು ಸಮಯ ಸಿನಿಮಾನ ಮಾಡಿದ ಮಾಡಿದ್ದದು ಮಾಡ್ತಾ ಇರೋದು ತುಂಬಾ ಕಷ್ಟದ ಕೆಲಸ. ಅದನ್ನ ಸುಚೇಂದ್ರ ಪ್ರಸಾದ್ ಮಾಡಿದ್ದಾರೆ. ನಾನು ಮತ್ತೆ ಮತ್ತೆ ಅವ್ರಿಗೆ ನಾನು ಕೃತಜ್ಞತೆಗಳನ್ನ ಹೇಳ್ತಾನೆ ಇರ್ತೀನಿ ಈ ಕಾರಣಕ್ಕೋಸ್ಕರವಾಗಿ. ಇವತ್ತು ಆ ಸಿನಿಮಾದಲ್ಲಿ ನಾವು ಹಾಕಿರುವಂತಹ ಹಾಡುಗಳಿದೆಯಲ್ಲ, ಇದು ಸೂಕ್ಷ್ಮವಾದಂತಹ ಒಂದು ಕಥಾಚಿತ್ರ. ಅಂದ್ರೆ Elements that have gone into the making of the movie ಅಷ್ಟೇ. ಮಿಕ್ಕಿದ್ದೆಲ್ಲ ನೀವು ಆಮೇಲೆ ನೋಡಬಹುದು. ಇದು ಎರಡು ಗಂಟೆ ಚಿತ್ರ ಆಗುತ್ತೆ. ಎಲ್ಲ ವಿಷಯಗಳು ಕೂಡ ಪುಂಖಾನುಪುಂಖವಾಗಿ ಅದರಲ್ಲಿ ಬರ್ತಾ ಇರುತ್ತೆ. ಇವತ್ತು ಇದರಲ್ಲಿ ಇರುವಂತಹ ಹಾಡುಗಳು, ಅದರ ಒಂದು ತುಣುಕುಗಳನ್ನ ಪ್ರದರ್ಶನ ಮಾಡೋದು, ಅದನ್ನೆಲ್ಲ ತಮ್ಮ ಮುಂದೆ ನಿವೇದಿಸ್ಕೊಳ್ಳೋದು ನಮ್ಮ ಕೆಲಸ ಅಂತ ಭಾವಿಸ್ಕೊಂಡು ಇವತ್ತು ತಮ್ಮನ್ನೆಲ್ಲ ಆಹ್ವಾನಿಸಿದೀನಿ. ನೀವೆಲ್ಲ ಬಂದಿರೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಮಟ್ಟಕ್ಕೆ ಬಂದು ನಿಂತಿದೆಯಲ್ಲ ನಮ್ಮ ಚಿತ್ರ. ನಾನು ಯಾವತ್ತೋ ಇದು ಎರಡ್ ಸಾವಿರದ ಹದಿನಾರರಲ್ಲಿ ನನ್ನ ತಲೆಗೆ ಬಂದಿದ್ದು, ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಕೆಲಸ ಆಗ್ತಾ ಇದೆ ಅಂದ್ರೆ ನಿಜವಾಗ್ಲೂ ತುಂಬಾ ಹೊತ್ತು ಕಾದಿದೆ <laughs> ನನ್ನ idea. It has waited for long ಅಂತ ಅನ್ಕೊಂಡು ಇವತ್ತು ಬರ್ತಾ ಇರೋದ್ರಿಂದ ನನಗೆ ತುಂಬಾ ಸಂತೋಷ ಆಗಿದೆ. ಅದಕ್ಕೆ ಈ ಸಂಭ್ರಮದ ಸಂದರ್ಭದಲ್ಲಿ ತಾವೆಲ್ಲ ಬಂದಿರೋದು ಕೂಡ ಅಷ್ಟೇ ಸಂತೋಷದ ಸಂದರ್ಭ. ನಿಮ್ಗೆಲ್ಲರಿಗೂ ಸ್ವಾಗತ.
ಅವರು ಇದು ಗೀತಗುಚ್ಛ ಆಗಿರೋದ್ರಿಂದ ಅವರು ವೃತ್ತಿನಿರತರು, ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪರಿಪೂರ್ಣ ಚಂದ್ರಶೇಖರ್ ಅಂತ. ಇದೊಂದು ಗುರುಕುಲದ ಹಿನ್ನೆಲೆ ನಮಗೆ ಒಂದು ಈ ನಮ್ಮದೇ ನಮ್ಮ ಬೆಂಗಳೂರಿನ ಸಮೀಪ ಇರುವಂತಹ ಒಂದು ಗುರುಕುಲ ಮತ್ತೆ ಅಲ್ಲಿ ಬೋಧನಾ ಕ್ರಮ ಇದೆಯಲ್ಲ, ಅದು ನಮ್ಮನ್ನು ಬೆರಗುಗೊಳಿಸ್ತು. ಯಾಕಂದ್ರೆ ಅಲ್ಲಿನ ಸಂವಹನ ಭಾಷೆಯ ಸಂಸ್ಕೃತ ಒಂದು, ಎರಡನೇದು ಪ್ರಾಚೀನ ಅಂತ ಕರೆಸ್ಕೊಂಡು ಈಗಲೂ ಅಲ್ಲಲ್ಲಿ ನಮ್ಗೆ ಕಾಣಸಿಗುವಂತಹ ಗಾಂಧಾರಿ ವಿದ್ಯೆ, ಅಂದ್ರೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಓದುವಂತಹ ವಸ್ತುಗಳನ್ನು ಗುರುತಿಸುವಂತಹ ಇಂಥ ಎಲ್ಲ ಸಂಗತಿಗಳನ್ನ ನಮ್ಮ ಬೆಂಗಳೂರಿನ ಸಮೀಪದಲ್ಲೇ ರಾಮೋಹಳ್ಳಿ ಶುಭಂಕರೋತಿ ಅಂತ ಒಂದು ಗುರುಕುಲ. ಆ ಗುರುಕುಲದಲ್ಲಿ ನಾವು ಹೋಗ ಯಾವುದೋ ಒಂದು ಬೇರೆ ಅನ್ಯ ಕಾರಣದಿಂದ ಹೋದಾಗ ನಮಗೆ ಸಿಕ್ಕಂತಹ ಆ ಎಲ್ಲ ಬೆರಗನ್ನ ಇದನ್ನ ಹಿನ್ನೆಲೆಯಾಗಿಟ್ಟುಕೊಂಡು ಪದ್ಮಗಂಧಿಯನ್ನು ರೂಪಿಸಿದ್ದೇವೆ. ಇದರಲ್ಲಿ ಅನೇಕ ವಿದ್ವಾಂಸರು, ಅಂದ್ರೆ ತಾವು ಗಮನಿಸಿದ ಹಾಗೆ ರಾ ಗಣೇಶರು ಅವರು ಶತಾವಧಾನಿಗಳು, ನಾಡಿನ ಮತ್ತು ದೇಶದ ಅಸ್ಮಿತೆ. ಅಂತಹ ಪಂಡಿತೋತ್ತಮರು ತಾವೇ ಗಣೇಶರಾಗಿ ಇದರಲ್ಲಿ ಪಾಲ್ಗೊಂಡಿರುವಂಥದ್ದು. ಮತ್ತೆ ಅನೇಕ ವಿದ್ವಾಂಸರು ಇಲ್ಲಿ ಅರ್ಜುನ್ ಭಾರದ್ವಾಜರು ಬಂದಿದ್ದಾರೆ. ಈ ಎಲ್ಲ ವಿದ್ವಾಂಸರು ಅವರವರ ವಲಯದಲ್ಲಿ ಅವರು ಎಷ್ಟು ಆಳವಾದಂತಹ ಅಧ್ಯಯನ ಮಾಡಿದ್ದಾರೆ, ಅದನ್ನು ಅಧ್ಯಾಪನ ಇಲ್ಲಿ ನಡೀತಿದೆ ಅಂತ ನಾನು ಭಾವಿಸುತ್ತೇನೆ. ಆಳವಾದ ಅಧ್ಯಯನವೇ ಇದಕ್ಕೆ ಸರಕು, ಅದೇ ಅಡಕ. ಹಾಗಾಗಿ ವಿದುಷಿಯವರು ಹೇಳಿದ ಹಾಗೆ ಇದರ ಅಡಕ ಅಷ್ಟು ಸರಳವಾದ್ದು, ಸುಮ್ಮನೆ ಯಾವುದೋ ಒಂದು ಕಥಾ ಕಪೋಲಕಲ್ಪಿತ ಕಥಾ ಹಂದರವನ್ನು ಕಟ್ಟಿಕೊಡುವಂಥದ್ದು ಇಂಥದ್ದು ಆಗಿರಲಿಲ್ಲ. ಇದು ವಾಸ್ತವದ ನೆಲೆಗಟ್ಟು ಇದಕ್ಕಿದೆ, ಮತ್ತೆ ಅಧ್ಯಯನದ ಬಹಳ ದೊಡ್ಡ ಸಾಂಗತ್ಯ ಇದಕ್ಕಿದೆ.
ಸರ್, ಇವಾಗ ಶಿವಮೊಗ್ಗ ಬಳಿ ಒಂದು ಸಂಸ್ಕೃತ ಮಾತಾಡೋ ಹಳ್ಳಿ ಮತ್ತೂರು.
ಮತ್ತು
ಸೊ ಶಿವಮೊಗ್ಗದಲ್ಲ ರಿಲೀಸ್ ಮಾಡೋ ಪ್ಲಾನ್?
ಬಿಡುಗಡೆಯನ್ನ ನಾವು ತಮ್ಮೆಲ್ಲರೂ ಮಡಿಲಿಗೆ ಅದಕ್ಕೆ ಹಾಕಿದೆ. ಯಾಕೆಂತಂದ್ರೆ ಬಿಡುಗಡೆಯನ್ನ ಎಲ್ಲ ಚಿತ್ರಗಳಂತೆ ಮಾಡ್ತೇವೆ. ನಾವು ಕಂಡುಕೊಂಡಿದ್ದೇವೆ ಆ ಥರದೊಂದು ವರ್ಗವನ್ನ, ಒಂದು ಒಂದು ಈ ಥರದ ಈ ಥರದ ಚಿತ್ರಗಳು ಬೇಕು ಅಂತ ಒಂದು ವರ್ಗವನ್ನ ನಾವು ಕಂಡುಕೊಂಡಿದ್ದೇವೆ. ಆ ಎಲ್ಲರನ್ನ ಕರೆತಂದು ನಿಮ್ಮ ಮುಖಾಂತರ ಅವರನ್ನ ಹೀಗಾಗಿದೆ, ಆಗ್ತಾ ಇದೆ, ಇಂತಹ ಸಮಯಕ್ಕೆ ಬಿಡುಗಡೆ ಅನ್ನೋದು ಹೇಳೋದ್ರ ಮುಖಾಂತರ ಅವರನ್ನ ಸೆಳೆ ಗಮನ ಸೆಳೆದು ಅವರಲ್ಲಿ ತೋರಿಸುವಂತ ಉಮೇದಿದೆ ನಮ್ದು.
ಸಂದರ್ಭದಲ್ಲಿ ಒಂದೇ ಮಾತು, ಕಮಲದ ಮಕರಂದವನ್ನ ಹೇಗೆ ದುಂಬೆಗಳು ಹೀರಿ ಹೊರಗಡೆ ಎಲ್ಲ ಪ್ರಸರಿಸುತ್ತೋ ಆ ರೀತಿ ತಾವು ಈ ಚಿತ್ರಕ್ಕೆ ಕೆಲಸ ಮಾಡಬೇಕು ಅಂತ.
ಹಾ ಹಾ ಪ್ರಾಯ ಅದೇ ನಮ್ಮ ಈಗ ಪ್ರಮಾಣ ಪತ್ರ ಇತ್ಯಾದಿಗಳೆಲ್ಲ ದಕ್ಕದ ಮೇಲೆ ಅದನ್ನ ಮಾಡಬಹುದು. ಅದೇ ಅದು ಕೂಡಿದ ಕೂಡಲೇ ಅದೇನು ತುಂಬಾ ಹೆಚ್ಚು ಸಮಯ ತಗೊಳ್ಳಲ್ಲ ಅಂತ ಅನ್ಸುತ್ತೆ.
ಗಜಾನನ್ ಶರ್ಮಾ ಅವರು ಪ್ರಸಿದ್ಧ
ಆ, ಪ್ರಸಿದ್ಧ ಗಜಾನನ ಶರ್ಮರು ಅವರು ಬಂದಿದ್ದಾರೆ, ಕಾದಂಬರಿಕಾರರು.
ಕಾದಂಬರಿಕಾರರು.
ದಯಮಾಡಿ ಗಜಾನನ ಶರ್ಮರು ಬರಬೇಕು. ಆಗ್ಬೇಕಾಗಿದೆ, ಆಗ್ತಾ ಇದೆ, ಆಗ್ಬೇಕಿದೆ. ಅದು ಹೌದು,
ಚಿತ್ರ ಚಿತ್ರ ಪೂರ್ಣವಾಗಿದೆ. ಅದಕ್ಕೆ ಮಾಡಬೇಕಾಗಿರುವಂತಹ ಅಲಂಕಾರಗಳು ಅಥವಾ ಸಂಸ್ಕಾರಗಳು ಇನ್ನು ಕೆಲವು ಆಗ್ಬೇಕಾಗಿದೆ ಅಷ್ಟೇ.
ಇದು ಆಗಿದೆ. ಗೀತಗುಚ್ಛ ಹೀಗೆ ಅಂತ ಹೇಳೋದಕ್ಕಾಗಿಯೇ ಮಾಡಿದಂತಹ ಕರೆದಂತಹ ಗೋಷ್ಠಿ ಇದು. ಇದು ಸಂಗೋಷ್ಠಿ. ಕವಿ ಕರೋತಿ ಕಾವ್ಯಾನಿ ರಸಂಜಾನಾತಿ ಪಂಡಿತ ಅಂತ ಹೇಳಿ ಕವಿಗಳು ಕಾವ್ಯ ಸೃಷ್ಟಿ ಮಾಡಬಹುದು, ಆದರೆ ಪಂಡಿತರು ಅದರ ರಸವನ್ನು ಅನುಭವಿಸ್ತಾರೆ. ಹಾಗೆ ನಮಗೆ ಮರುದ್ಭೂತಿ ಸೌರಭ ಅಂತ ನಮಗೆ ಯಾವಾಗಲೂ ತರುಹು ಸೃಜತಿ ಪುಷ್ಪಾಣಿ ಅಂತ ಹೇಳ್ತೀವಿ ನಾವು. ಮರಗಳು ಕೇವಲ ಹೂಗಳನ್ನು ಬಿಡಬಹುದು, ಆದರೆ ಅದರ ಸುಗಂಧವನ್ನು ಮತ್ತೆ ಗಾಳಿ ಅದೇ ಪಸರಿಸಬೇಕು. ಹಾಗಾಗಿ ನಮಗೆ ಈ ಮರುತ್, ಈ ನಮ್ಮ ಮಾಧ್ಯಮದ ಮರುತ್ ನಮಗೆ ಬಹಳ ಮುಖ್ಯ ಅಂತ ಅನ್ನಿಸಿ ಮುಂದೆ ಏನು ಹೇಳಿ ಹೇಳಿ ಹೇಳಿ.
ಮೇಕಿಂಗು ಎಲ್ಲ ಚೆನ್ನಾಗಿದೆ ಅಂತ ಇಟ್ಕೊಳ್ಳೋಣ.
ಹಾ ಹಾ
ಇದ್ರ ಇಂಪ್ಯಾಕ್ಟ್ ಯಾವ ರೀತಿ ಇರಬೇಕು ಅಂತ ನೀವು ಬಯಸ್ತೀರಿ?
ನಮ್ಮ ನೆಲದ ಪಾರಂಪರಿಕ ಜ್ಞಾನ ಇದೆಯಲ್ಲ ಒಂದು, ಅದರಲ್ಲೂ ಕಮಲದ ಪುಷ್ಪ ಕುರಿತಾಗಿ ನಮಗಿರ್ಬೋದಾದ ಸಡ್ಯ ಅನಾದರ ಗೌರವಗಳಿವೆಯಲ್ಲ, ಅವು ಪ್ರಾಯ ಹೆಚ್ಚೆಚ್ಚು ನಾವು ಇದೊಂದೇ ಅಲ್ಲ, ಇದೊಂದನ್ನ ನಾವು ದ್ಯೋತಕವಾಗಿ ಕೇವಲ ಸೂಚ್ಯವಾಗಿ ಅಷ್ಟೇ ಇಟ್ಕೊಳ್ತಿದೀವಿ. ಇಂಥ ಅನೇಕ ಸಂಗತಿಗಳಿವೆ, ಮೊಗದಷ್ಟು ಸಿಗ್ತಾ ಹೋಗುತ್ತೆ ನಮಗೆ. ನಾವು.
ಸಂತೃಪ್ತಿಯಿಂದ ಸಮಾಧಾನಕರವಾಗಿ ಒಂದು ಸಂದೇಶ ಸ್ಪಷ್ಟ ರವಾನೆ ಆಗ್ತಕ್ಕಂಥ ಚಿತ್ರ ಇದು ಅಂದರೆ ತಪ್ಪಾಗಲಾರದು. ಸೊ ಸಮಗ್ರ ಚಿತ್ರ, ಸಂಪೂರ್ಣ ಚಿತ್ರ, ಮಾಹಿತಿಯುಕ್ತ ಚಿತ್ರ, ಮನರಂಜನೆಯುಕ್ತ ಚಿತ್ರ, ಅರ್ಥಪೂರ್ಣವಾದಂತಹ ಚಿತ್ರ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.